मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಬಾಲಿವುಡ್ ನಟ ಸುಶಾಂತ್ ಸಿಂಗ್ ರಜಪೂತ್ ಇವರ ಸಾವು ಪ್ರಕರಣದಲ್ಲಿ ಕೇಂದ್ರ ತನಿಖಾ ದಳ ಅಂತಿಮ ವರದಿಯನ್ನ ಸಲ್ಲಿಸಿದೆ. 2020 ಜೂನ್ 14ಕ್ಕೆ ಸುಶಾಂತ್ ಸಿಂಗ್ ಅವರ ಮೃತದೇಹ ಮುಂಬೈನ ಅವರ ಬಾಂದ್ರಾದ ಅಪಾರ್ಟ್ಮೆಂಟ್ ನಲ್ಲಿ ಸಿಕ್ಕಿತ್ತು, ನೇಣು ಬಿಗಿದ ಸ್ಥಿತಿಯಲ್ಲಿ. ಮುಂಬೈ ಪೊಲೀಸರು ಆಕಸ್ಮಿಕ ಸಾವು ಅಂತ ಹೇಳಿ ಪ್ರಕರಣವನ್ನ ದಾಖಲಿಸಿದ್ರು. ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದ ಸುಶಾಂತ್ ಸಿಂಗ್ ತಂದೆ ಕೆ ಕೆ ಸಿಂಗ್, ನಟಿ ರಿಯಾ ಚಕ್ರವರ್ತಿ ಅವತ್ತಿಗೆ ಸುಶಾಂತ್ ಸಿಂಗ್ ಅವರ ಸ್ನೇಹಿತೆ ಅಂತ ಗುರುತಿಸ್ಕೊಂಡಿದ್ರು ಮತ್ತು ಅವರ ಕುಟುಂಬದವರು ಸುಶಾಂತ್ ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪಿಸಿ ಜುಲೈ 25, 2020ರಲ್ಲಿ ಪಾಟ್ನಾದಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿರ್ತಾರೆ. ಇದಕ್ಕೆ ಪ್ರತಿಯಾಗಿ ರಿಯಾ ಕೂಡ ಸುಶಾಂತ್ ಕುಟುಂಬದ ವಿರುದ್ಧ ಮುಂಬೈನಲ್ಲಿ ಪ್ರತಿ ದೂರನ್ನ ದಾಖಲಿಸಿದ್ರು. 2020ರ ಆಗಸ್ಟ್ ನಲ್ಲಿ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸಲಾಗಿತ್ತು. 4 ವರ್ಷಗಳ ತನಿಖೆಯ ನಂತರ ಸಿಬಿಐ ಇಂದು ಅಂತಿಮ ವರದಿಯನ್ನ ಸಲ್ಲಿಸಿದೆ. ರಿಯಾ ಮತ್ತು ಅವರ ಕುಟುಂಬದವರ ಪಾತ್ರ ಸುಶಾಂತ್ ಸಿಂಗ್ ಆತ್ಮಹತ್ಯೆ ಪ್ರಚೋದನೆಗೆ ನೀಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಸಿಕ್ಕಿಲ್ಲ. ಹಾಗಾಗಿ ರಿಯಾ ಚಕ್ರವರ್ತಿ ಮತ್ತು ಕುಟುಂಬಕ್ಕೆ ಈಗ ಕ್ಲೀನ್ ಚಿಟ್ ಸಿಕ್ಕಿದೆ. ಇಲ್ಲಿ 2020ರಲ್ಲಿ ಏನು ಸುಶಾಂತ್ ಸಿಂಗ್ ಸತ್ತಾಗ ಮೀಡಿಯಾ ಒಂದು ಟ್ರಯಲ್ ಅನ್ನೇ ಮಾಡ್ತು. ನ್ಯಾಯಾಲಯ ಏನು ತನಿಖೆಯನ್ನ ನಡೆಸಿರೋ ವರದಿಯನ್ನು ನೋಡ್ಬೇಕಾಗಿತ್ತು. ಅದ್ರ ಬದಲಿಗೆ ಮೀಡಿಯಾ ಟ್ರಯಲ್ ಅಲ್ಲಿ ಯಾರು ತಪ್ಪಿತಸ್ಥರು, ಯಾರು ಕಾರಣರಾದ್ರು, ಯಾವ ರೀತಿಯಿಂದ ಕಾರಣ ಆಗಿತ್ತು ಅನ್ನೋದನ್ನ, ಅದರಲ್ಲೂ ಮುಖ್ಯವಾಗಿ ಅರ್ನಾಬ್ ಗೋಸ್ವಾಮಿ ಇದ್ದಂತಹ ರಿಪಬ್ಲಿಕ್ ಚಾನೆಲ್ ಅಲ್ಲಿ ಇದು ದಿನಾ ಇದೇ ಒಂದು ಕೆಲಸ ಆಗೋಗಿತ್ತು. ಆ ಸಂದರ್ಭದಲ್ಲಿ ಅವರು ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಅವತ್ತಿನ ಮುಖ್ಯಮಂತ್ರಿ ಆಗಿದ್ರು. ಒಂದು ರೀತಿಯ ಒಂದು ಸರ್ಕಾರದ ಮೇಲೆ ಮುಗಿ ಬಿದ್ದಿದ್ರು ಅವತ್ತು ಅರ್ನಾಬ್ ಗೋಸ್ವಾಮಿ ಇದನ್ನೇ ಇಟ್ಕೊಂಡು. ಆದ್ರೆ ಇವತ್ತು ಏನು ಮಾತನಾಡ್ತಾ ಇಲ್ಲ ಅರ್ನಾಬ್ ಅವರು. ಇವತ್ತು ಸಿಬಿಐ ವರದಿ ಬಂದಿದೆ ಅಂದ್ರೆ ಇದು ಗೋಧಿ ಮೀಡಿಯಾ ಮಾಡಿದ ಪ್ರೊಪಾಗೆಂಡಾ ಅಂತ ಹೇಳಿ ಇವತ್ತು ಗೊತ್ತಾಗ್ತಾ ಇದೆ. ಅವತ್ತು ಏನು ಉದ್ಧವ್ ಠಾಕ್ರೆಯನ್ನ ಕೆಳಗಿಳಿಸಬೇಕಾಗಿತ್ತು ಮತ್ತು ನೆಕ್ಸ್ಟ್ ಬಂದ ಚುನಾವಣೆಯಲ್ಲಿ ಅವರನ್ನ ತಪ್ಪಿತಸ್ಥರನ್ನು ಸುಶಾಂತ್ ಸಿಂಗ್ ಕೊಲೆಗೆ ಇವರೇ ಕಾರಣ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗಿತ್ತು. ಅದು ಅವರ ಶಿವಸೇನೆಗಿದ್ದಂತಹ ಜನಪ್ರಿಯತೆಯನ್ನ ಮಹಾರಾಷ್ಟ್ರದಲ್ಲಿ ಕಡಿಮೆ ಮಾಡೋಕೆ ಕಾರಣ ಆಯ್ತು. ಯಾಕಂದ್ರೆ ಅವರು ಅರ್ನಾಬ್ ಗೋಸ್ವಾಮಿ ಯಾವಾಗ್ಲೂ ಬಿಜೆಪಿ ಪರ ಕೆಲಸ ಮಾಡ್ತಾ ಇರ್ತಾರೆ. ಅವರು ಜರ್ನಲಿಸಂ ಮಾಡ್ತಾ ಇರಲ್ಲ, ಅವರು ಪತ್ರಿಕೋದ್ಯಮ ಮಾಡಲ್ಲ, ಪತ್ರಿಕಾ ರಂಗದಲ್ಲಿ ಇಲ್ಲ. ಅವರು ಉದ್ಯಮಿ ಆಗಿದ್ದಾರೆ, ಪತ್ರಿಕೋದ್ಯಮಿ ಆಗಿದ್ದಾರೆ. ಅದರಿಂದ ಏನೇನ್ ಪ್ರಪಗಂಡ ಕೊಡ್ತಾರ ಅದನ್ನ ಮಾಡ್ತಾ ಇರ್ತಾರೆ. ಆ ಪ್ರಪಗಂಡವನ್ನ ಅವತ್ತು ಸಕ್ಸಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅದೇ ಕೇಸಲ್ಲೂ ಸಹ ಅವರನ್ನು ಸಹ ಜೈಲಿಗೆ ಅಟ್ಟುವಂತಹ ಎಲ್ಲ ವಿಚಾರಗಳು ನಡೆದಿತ್ತು. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಅವ್ರಿಗೆ ಒಂದು ಸಹಾಯಕ್ಕೆ ಬಂದಿತ್ತು ಅನ್ನೋದನ್ನ ಇಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ಇನ್ನು ಆದಿತ್ಯ ಠಾಕ್ರೆ ಇದಾರಲ್ಲ, ಉದ್ಧವ್ ಠಾಕ್ರೆ ಮಗ ಆದಿತ್ಯ ಠಾಕ್ರೆ, ಸುಶಾಂತ್ ಸಿಂಗ್ ಮ್ಯಾನೇಜರ್ ಸುಶಾಂತ್ ಸಿಂಗ್ ಸಾಯಕ್ ಮುನ್ನ ಒಂದು ವಾರ ಮುಂಚೆ ಸತ್ತೋಗಿರ್ತಾರೆ. ಅದಕ್ಕೂ ಸಹ ಆದಿತ್ಯ ಠಾಕ್ರೆನೇ ಕಾರಣ ಅಂತ ಹೇಳಿ ಈ ಚಾನೆಲ್, ಮುಖ್ಯವಾಗಿ ಅರ್ನಾಬ್ ಗೋಸ್ವಾಮಿ ಚಾನೆಲ್ ಅಲ್ಲಿ ಇದನ್ನ ಬಿಂಬಿಸಲಾಗಿತ್ತು. ಟೋಟಲಿ ಅವತ್ತು ಉದ್ಧವ್ ಠಾಕ್ರೆ ಮನೆಯವರು ಮತ್ತು ಇವತ್ತು ಏನು ಆದಿತ್ಯ ಠಾಕ್ರೆ ಯುವ ನಾಯಕ ಉದ್ಧವ್ ಠಾಕ್ರೆ ಆ ಶಿವಸೇನೆಗೆ ಆ ಯುವ ನಾಯಕನನ್ನ ಸಂಪೂರ್ಣವಾಗಿ ಅವರ ರಾಜಕೀಯ ಜೀವನ ಮುಗಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ರೀತಿ ಮಾಡಿದ್ರು ಅಂತ ಕಾಣ್ತದೆ. ಇದೇ ಇವತ್ತು CBI ವರದಿ ಬಂದಿದೆ, ಏನೂ ಆಗಿಲ್ಲ, ಆ ರೀತಿ ಯಾವುದೇ ಪುರಾವೆ ಸಿಕ್ಕಿಲ್ಲ ಅಂತ. ಆದ್ರೆ ಇದೇ ಅರ್ನಾಬ್ ಗೋಸ್ವಾಮಿ ಚಾನೆಲ್ ಇವತ್ತು ನಮ್ಮ ಕರ್ನಾಟಕದಲ್ಲಿದೆ. ಈ ಚಾನೆಲ್ ಇವತ್ತು ಸೌಜನ್ಯ ಪ್ರಕರಣವನ್ನ ಏನು ಅವತ್ತು ಸುಶಾಂತ್ ಸಿಂಗ್ ಸಾವಿಗಾಗಿ ಹೋರಾಟ ಮಾಡಿದ್ರೆ, ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಆಕೆ ಕೊಲೆ ಆಗಿರೋದು ಪ್ರೂವ್ ಆಗಿದೆ. ಇವತ್ತು ಸುಶಾಂತ್ ಸಿಂಗ್ ಹೋರಾಟ ಮಾಡಿದ ಹಾಗೆ ಇವತ್ತು ಮಹಿಳೆಯರ ಕಾಳಜಿ ಇದ್ರೆ ಅರ್ನಾಬ್ ಗೋಸ್ವಾಮಿ ಮಾಡ್ಬೇಕು. ಆದ್ರೆ ಬದ್ಲಿಗೆ ಅಪರಾಧಿಗಳ ಅಂತ ಬಿಂಬಿಸ್ಕೊಂಡವ್ರ ಪರ ಅವ್ರ ಚಾನೆಲ್ ಕೆಲಸ ಮಾಡ್ತಾ ಇರೋದನ್ನ ನೀವು ನೋಡ್ತಿದ್ದೀರಾ. ಇನ್ನು ಈ ವಿಷಯಕ್ಕೆ ಬಂದ್ರೆ, ಸುಶಾಂತ್ ಸಿಂಗ್ ವಿಚಾರದಲ್ಲಿ ಜನರು ತುಂಬಾ ಆಸಕ್ತಿಯಿಂದ ಇಡೀ ಮೀಡಿಯಾ, ಸಿನಿಮಾ ರಂಗ ಎಲ್ಲರೂ ಸಹ, ಯಾಕಂದ್ರೆ ಹೈ ಪ್ರೊಫೈಲ್ ಕೇಸ್ ಆಗಿದ್ರಿಂದ ಅದನ್ನ ಎಲ್ರು ನೋಡ್ತಾ ಇದ್ರು. ಅದರಿಂದ ತುಂಬಾ ಹೈ ಪಿಚ್ ಅಲ್ಲಿ ಅದನ್ನ ಮಾಡ್ತಾ ದಿನ ಬೇರೆ ಬೇರೆ ಆಂಗಲ್ ಅಲ್ಲಿ ನ್ಯಾಯಾಧೀಶರಿಗಿಂತ ಹೆಚ್ಚಾಗಿ ಹೆಚ್ಚಾಗಿ ಅರ್ನಾಬ್ ಗೋಸ್ವಾಮಿ ಇದನ್ನ ಮೀಡಿಯಾ ಟ್ರಯಲ್ ಮಾಡಿದ್ರು. ಆ ಟ್ರಯಲ್ಗೆ ಬಲಿ ಆಗಿದ್ದು ಅಂದ್ರೆ ಅವತ್ತು ಶಿವಸೇನೆ ಸರ್ಕಾರ, ಶಿವಸೇನೆ ಮತ್ತೆ ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕಾಗ್ಲಿಲ್ಲ. ಅವರು ಅವತ್ತು ಕಳೆದುಕೊಂಡ ಜನಪ್ರಿಯತೆಯನ್ನ ಮತ್ತೆ ಗಳಿಸ್ಕೊಳಕ್ಕಾಗ್ಲಿಲ್ಲ, ಅಧಿಕಾರವನ್ನು ಗಳಿಸ್ಕೊಳಕ್ಕಾಗ್ಲಿಲ್ಲ, ಅವ್ರ ಪಕ್ಷನೇ ಛಿದ್ರ ಆಗೋಯ್ತು. ಈ ರೀತಿ ಈ ಇಡೀ ಪ್ರಾಪಗಂಡನ ಬಿಜೆಪಿಗಾಗಿ ಮಾಡಿದವರು ಗೋಧಿ ಮೀಡಿಯಾ ಅಂತ ಹೇಳಿ ಗುರುತಿಸ್ಕೊಂಡಿರುವ ರಿಪಬ್ಲಿಕ್ ನ ಮುಖ್ಯಸ್ಥರಾದ ಅರ್ನಾಬ್ ಗೋಸ್ವಾಮಿ. ಇವತ್ತು ಮೀಡಿಯಾ ಟ್ರಯಲ್ ನಿಂದ ಎಷ್ಟು ಫೇಕ್ ಆಗಿತ್ತು ಅನ್ನೋದು ಇವತ್ತು ಬಂದಿದೆ ಆಚೆ. ಆದ್ರೆ ಆ ಫೇಕ್ಗೆ ಇದುವರೆಗೂ ಸಹ ರಿಪಬ್ಲಿಕ್ ನ ಮುಖ್ಯಸ್ಥರು ಉತ್ತರ ಕೊಟ್ಟಿಲ್ಲ. ಆದ್ರೆ ಅವತ್ತು ಇದನ್ನೇ ಹೇಳೋದು, ಮಾಧ್ಯಮಗಳಿಗೆ ಎಷ್ಟೋ ಸಾರಿ ಕೋರ್ಟ್ಗಳು ಚಾಟಿ ಬೀಸಿವೆ, ಮೀಡಿಯಾ ಟ್ರಯಲ್ ಮಾಡಬೇಡಿ, ಮೀಡಿಯಾ ಟ್ರಯಲ್ ಮೀಡಿಯಾಲ್ ಬಂದಿದ್ದನ್ನೆಲ್ಲ ನಾವು ತೆಗೆದುಕೊಳ್ಳಲ್ಲ, ನಮ್ಮದೇ ಆದ ವಿಧಾನ ಇರ್ತದೆ ನ್ಯಾಯದಾನ ಮಾಡ್ಲಿಕ್ಕೆ ಅಂತ ಹೇಳಿ ಹೇಳ್ತಾರೆ. ಈ ರೀತಿ ಮೀಡಿಯಾ ಟ್ರಯಲ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ ಗೋಧಿ ಮೀಡಿಯಾಗಳನ್ನ ಇಟ್ಕೊಂಡು ಮೋದಿ ಸರ್ಕಾರ. ಈಗ ಛಾವಾ ಅಂತ ಸಿನಿಮಾ ತೆಗೆದು ಅಲ್ಲಿ ಮೀಡಿಯಾ ಟ್ರಯಲ್, ಅಲ್ಲಿ ಒಂದು ಟ್ರಯಲ್ ಮಾಡ್ತಿದ್ದಾರೆ. ಜನಕ್ಕೆ ಒಂದು ಭಾವನೆಯನ್ನ ಬಿತ್ತೋದು, ಸಮಾಜಕ್ಕೆ ಒಂದು ಭಾವನೆಯನ್ನ ಬಿತ್ತೋದು ಅಂದ್ರೆ ಹಿಂದುತ್ವದ ಭಾವನೆ ಬಿತ್ತೋದು. ಇವಾಗ ಬಿತ್ತುತ್ತಾ ಇರೋದು. ಅವತ್ತು ಬಿತ್ತಿದ್ದು ಸುಶಾಂತ್ ಸಿಂಗ್ ಅನ್ನ ಕೊಲೆ ಆಗೋಯ್ತು. ಸುಶಾಂತ್ ಸಿಂಗ್ ಪರ ಇವ್ರಿಗೇನು ಕಾಳಜಿ ಅಷ್ಟರಲ್ಲೇ ಇತ್ತು. ಅದೇ ಸಂದರ್ಭದಲ್ಲೂ ಸಹ ಬಿಹಾರದಲ್ಲಿ ಚುನಾವಣೆ ನಡೀತಾ ಇತ್ತು. ಆ ಬಿಹಾರದ ಚುನಾವಣೆಯಲ್ಲೂ ಸಹ ಈ ಸುಶಾಂತ್ ಸಿಂಗ್ ಚುನಾವಣೆ ಪಾತ್ರ ಚುನಾವಣೆ ಬಿಹಾರ್ ಚುನಾವಣೆಯಲ್ಲಿ ಸುಶಾಂತ್ ಸಿಂಗ್ ಸತ್ತಿದ್ದು ಸಹ ಮಹತ್ವದ ಪಾತ್ರ ವಹಿಸ್ತು. ಯಾಕಂದ್ರೆ ಸುಶಾಂತ್ ಸಿಂಗ್ ಮೂಲ ಬಿಹಾರದಿಂದ ಬಂದವರು, ಆದ್ರಿಂದ ಅದು ಸಹ ಅವತ್ತಿನ ಎಲೆಕ್ಷನ್ ಅಲ್ಲಿ ತುಂಬಾ ಒಂದು ಮುದ್ದ ಆಗಿತ್ತು. ಒಟ್ಟಾರೆ ಇಡೀ ಶಿವಸೇನೆಯನ್ನ ಮುಗಿಸೋಕೆ ಬಳಸ್ಕೊಂಡಿದ್ದು ಈ ಸುಶಾಂತ್ ಸಿಂಗ್ ವಿವಾದವನ್ನ. ಈ ಸುಶಾಂತ್ ಸಿಂಗ್ ಸಾವಿಂದ ಯಾರಿಗೆ ಅನುಕೂಲ ಆಯ್ತೋ ಇಲ್ವೋ, ಆದ್ರೆ ಬಿಜೆಪಿಗೆ ಅನುಕೂಲ ಆಯ್ತು, ಶಿವಸೇನೆಗೆ ನಷ್ಟ ಆಯ್ತು. ಆ ನಷ್ಟವನ್ನ ತುಂಬಿಕೊಳ್ಳಕ್ಕೆ ಇವತ್ತಿಗೂ ಶಿವಸೇನೆಗೆ ಸಾಧ್ಯ ಆಗ್ತಾ ಇಲ್ಲ. ಈ ರೀತಿ ಬಿಜೆಪಿ ಪ್ರತಿ ಕ್ಷಣಕ್ಕೆ ಪ್ರತಿದಿನ ಒಂದು ಮುದ್ದ ದೇಶವನ್ನ ಉದ್ಧಾರ ಮಾಡುವಂತ ಮುದ್ದಗಳನ್ನ ತೆಗೆದುಕೊಳ್ಳಲ್ಲ. ಯಾರಿಗಾದ್ರೂ ಅನ್ಯಾಯ ಆದ್ರೆ ಆ ಮನೇಲೆ ಗಳ ಹಿಡಿದು ತನ್ನ ತನ್ನ ಮೈನ ಬೆಚ್ಚಗ್ ಮಾಡ್ಕೊಳ್ಳುವಂತಹ ಪಕ್ಷ ಬಿಜೆಪಿ ಪಕ್ಷ. ಇವತ್ತು ಜನ ಎಚ್ಚೆತ್ಕೊಂಡಿದ್ದಾರೆ. ಬಿಜೆಪಿ ಪ್ರಪಾಗಂಡನ ಇವತ್ತು ಹೊಡೆದಾಕ್ಲಾಗ್ತಾ ಇದೆ. ಯಾಕಂದ್ರೆ ಅವರು 100 ವರ್ಷ ಏನ್ ಪ್ರೊಪಗಂಡ ಮಾಡಿದ್ರಲ್ಲ, ಅದನ್ನ ಇವತ್ತು ಹೊಡೆದಾಕುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನ ಎಲಾನ್ ಮಸ್ಕ್ ಮಾಡ್ತಾ ಇದ್ದಾರೆ. ಗ್ರಾಕ್ ಮೂಲಕ ಎಲಾನ್ ಮಸ್ಕ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಎಲಾನ್ ಮಸ್ಕ್ ಸಂಸ್ಥೆಯನ್ನು ಇವಾಗ ಮುಚ್ಚಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ, ಅವತ್ತು ಎಷ್ಟೋ ರಾಜಕಾರಣಿಗಳೆಲ್ಲ ಮಾತನಾಡಿದ್ರು, ಬಿಜೆಪಿ ರಾಜಕಾರಣಿಗಳು, ಇಡೀ ಪಕ್ಷದ ವಕ್ತಾರರು ಎಲ್ಲರೂ ಮಾತನಾಡ್ತಾ ಇದ್ರು ಸುಶಾಂತ್ ಸಾವಿನ ವಿಚಾರವನ್ನ. ಇವತ್ತು ಯಾರು ಅವ್ರು ಮಾತನಾಡ್ತಾ ಇಲ್ಲ. ಯಾಕೆ? ಅವ್ರದೇ ಸರ್ಕಾರ ಇದೆ, ಸಿಬಿಐ ಅವ್ರದೇ, ಆದ್ರೆ ಯಾಕೆ ಪುರಾವೆ ಸಿಕ್ಲಿಲ್ಲ ಅನ್ನೋದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಅವ್ರಿಗೆ ಸಾವಿಂದ ಏನೂ ಆಗ್ಬೇಕಾಗಿಲ್ಲ, ಆದ್ರೆ ಆ ಸಾವನ್ನ ಬಳಸ್ಕೊಂಡಿದ್ದು ಎರಡು ರಾಜ್ಯಗಳಲ್ಲಿ ಬಿಜೆಪಿಯನ್ನ ಬಲಪಡಿಸ್ಕೊಳ್ಬೇಕಾಗಿತ್ತು. ಬಿಹಾರಲ್ಲಿ ಚುನಾವಣೆ ಗೆಲ್ಬೇಕಾಗಿತ್ತು. ಅವತ್ತು ಬಿಹಾರಿನ ಮುಖ್ಯಮಂತ್ರಿ ನಿತೀಶ್ ಕುಮಾರೇ ಆಗಿದ್ರು, ಅವರು ಅವತ್ತು ಮಾತನಾಡಿದ್ರು. ಇವತ್ತು ಅವರೇ ಮತ್ತೆ ಮುಖ್ಯಮಂತ್ರಿ ಆದ್ರು. ಇಲ್ಲಿ ಶಿವಸೇನೆಯನ್ನ ಹೊಡೆದಾಕಿದ್ರು, ಶಿವಸೇನೆ ಇವತ್ತಿಗೂ ಶಕ್ತಿಯನ್ನ ಕಳೆದುಕೊಂಡಿದೆ. ಇದು ಅವರ ಅಜೆಂಡಾ ಆಗಿತ್ತು, ಆ ಅಜೆಂಡಾದಲ್ಲಿ ಅವ್ರು ಗೆದ್ದಿದ್ದಾರೆ. ಬೇರೆ ಅವ್ರ ಸಾವಲ್ಲಿ ಇವರು ಚಳಿ ಬಿಸಿಯಾಗಿ ತಮ್ಮ ಪಕ್ಷವನ್ನ ಮೇಲೆ ಕಿತ್ತಿದ್ದಾರೆ. ಇದು ಬಿಜೆಪಿಯ ರಾಜಕೀಯ. ಅಂದ್ರೆ ಸತ್ತವ್ರಿಗೆ ಯಾವತ್ತವರು ಶ್ರದ್ಧಾಂಜಲಿ ಅರ್ಪಿಸೋದು ಆ ತರದ್ದು ಏನೂ ಇರಲ್ಲ. ಅವರು ಸತ್ತವರಿಂದ ಯಾವಾಗಲೂ ಲಾಭ ಮಾಡ್ತಾ ಇರ್ತಾರೆ. ಈ ಲಾಭವನ್ನ ಮೋದಿ ಚೆನ್ನಾಗ್ ಕಲ್ತಿದ್ದಾರೆ RSS ಇಂದ. ಆ ಲಾಭದ ಫಲವನ್ನ ಇವತ್ತು ಇದುವರೆಗೂ ಮೋದಿ 12 ವರ್ಷ ಪ್ರಧಾನಿಯಾಗಿ ಮುಂದುವರೆದಿದ್ದಾರೆ. ಆದ್ರೆ ಮುಂದೆ ಯಾವ ರೀತಿ ಇದೇ ರೀತಿ ಎಲ್ಲ ಪ್ರಸಂಗಗಳನ್ನ ಬಳಸ್ಕೊಳಕ್ ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ಜನ ಎಚ್ಚೆತ್ಕೊಂಡಿದ್ದಾರೆ. ಆದ್ರಿಂದ ಈ ರೀತಿ ಪ್ರಾಪಗಂಡಗಳಿನ್ನ ವರ್ಕ್ ಆಗಲ್ಲ. ವಾಟ್ಸಪ್ ಯೂನಿವರ್ಸಿಟಿ ವೀಕ್ ಆಗ್ತಾ ಇದೆ. ಇನ್ನು ವಾಟ್ಸಪ್ ಯೂನಿವರ್ಸಿಟಿಲಿ ಪಾಸ್ ಆಗಿರೋ ಸ್ಟೂಡೆಂಟ್ಸ್ ಮಾತ್ರನೇ ಯಾರು ಕೇಳ್ತಾ ಇಲ್ಲ. ಆದ್ರಿಂದ ಬಿಜೆಪಿಗೆ ಈಗ ಸಂಕಷ್ಟದ ಕಾಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರಾಪಗಂಡ ಮಾಡ್ತಾರೆ ಅನ್ನೋದನ್ನು ಸಹ ಹೇಳ್ತೀವಿ. ಒಟ್ಟಾರೆ ಮೀಡಿಯಾ ಟ್ರಯಲ್ ಅನ್ನ ಇನ್ಮೇಲೆ ನಂಬೇಡಿ. ಮೀಡಿಯಾದಲ್ಲಿ ಟ್ರಯಲ್ ಮಾಡೋದು ಯಾರು ಮೀಡಿಯಾದ ಓನರು ಅಥವಾ ಮೀಡಿಯಾಗೆ ಸುದ್ದಿ ಹೇಳಬೇಕು ಅಥವಾ ಅದಕ್ಕೆ ಬೇಕಾದ ಪುರಾವೆಗಳನ್ನ ಹೇಳಬೇಕು. ಆದ್ರೆ ಮೀಡಿಯಾ ತಾವೇ ನ್ಯಾಯಾಧೀಶರಾಗಿ ಟ್ರಯಲ್ ಮಾಡಿದ ಕೇಸ್ಗಳ ಕತೆ ಇದಾಗಿರುತ್ತೆ ಅಂತ ಹೇಳಿ ಗೊತ್ತಾಗ್ತದೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ವಿಚಾರವನ್ನ, ಮತ್ತೊಂದು ಅಪ್ಡೇಟ್ಸ್ ನಾನು ನಿಮ್ಗೆ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.